ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ ನಾನು. ಟೈಮ್ 12 ಆಗೈತಿ. ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಮನೆ ತೊಳೆಯೋದು, ಎಲ್ಲ ಪೂಜೆ ಎಲ್ಲ ಆತು. ಬೆಳಗ್ಗೆ ಅವರೆಲ್ಲ ಸಾಲಿಗೆ ಹೋದ್ರು. ಇಲ್ಲಿ ನಾನು ಏನು ಅಡುಗೆ ಮಾಡ್ಕತ್ತೀನಪ್ಪ ಅಂದ್ರೆ ಬೇಳೆ ಸಾಂಬಾರು ಮಾಡ್ತೀನಿ ರೀ. ಅದಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಟೀನಿ. ಕ್ಯಾರೆಟ್ ಕೈ ಸಿಡ್ತೈತ್ರಿ. ಕ್ಯಾರೆಟು, ಕೆಂಪು ಗಡ್ಡೆ ಮತ್ತು ಇದು ಒಂದು ಆಲೂಗಡ್ಡೆ ಇದ್ವು ರೀ. ಅವು ಮೊನ್ನೆ ಐತಾರ ತೊಗೊಂಬಂದು ಒಂದೊಂದು ಇದ್ವಲ್ಲ ರೀ, ಅದಕ್ಕೆ ಅಷ್ಟು ಹೆಚ್ಚಾಕಿ ತರಕಾರಿ ಸಾಂಬಾರು ಮಾಡಕತ್ತೀನಿ ರೀ ನಾನು. ಇಲ್ಲೇ ಸ್ವಲ್ಪ ನನಗೆ ನೀರು ಕಾಯಕ್ಕಿಟ್ಟೀನಿ ರೀ. ಇಲ್ಲೇ ಇದು ಬೆಲ್ಲ ರೀ, ಬೆಲ್ಲ ಐತ್ರಿ ಇದ್ರಾಗ. ನೀರು ಹಾಕಿ ನೆನಿಲಿ ಅಂತಂದು ಸ್ವಲ್ಪ ಚಜ್ಕ ಮಾಡ್ತೀನಿ ರೀ. ಇಲ್ಲೇ ಅಕ್ಕಿ ತೊಳೆದಿಟ್ಟಿನಿ, ಇನ್ನು ಅನ್ನ ಮಾಡ್ಬೇಕು. ಟೈಮ್ ಆಗೈತಿ, ಈಗ ನಮ್ಮ ಮನೆಯವ್ರು ಬರ್ತಾರೆ. ಈಗ ಇದನ್ನು ತೆಗೆದು ಚಜ್ಕಕ್ಕೆ ಇಟ್ಬಿಡ್ತೀನಿ. ಅದು ತನ್ನ ಪಾಡಿಗೆ ತಾನು ಆಗತ್ತೆ ಚಜ್ಕ. ಮತ್ತು ಆಮೇಲೆ ಸಾಂಬಾರಿಗೆ ಒಗ್ಗರಣೆ ಕೊಡ್ತೀನಿ. ಇದೊಂದು ಸ್ವಲ್ಪ ಕುದೀಲಿ. ಬೆಳ್ಳುಳ್ಳಿ ಅಲ್ರಿ, ಒಂದೆರಡು ಬೆಳ್ಳುಳ್ಳಿ ಸುಲ್ಕೋಬೇಕು. ಅಷ್ಟೊತ್ತಿನೊಳಗೆ ಕುದೀತೈತ್ರಿ. ಕಲರ ಚೇಂಜ್ ಆಗಿಬಿಡ್ತು ನೋಡ್ರಿ ಫ್ರೆಂಡ್ಸ್ ಅದು. <laughs> ಈಗ ಇದನ್ನು ನೀರು ಇಳಿಸ್ಬಿಡ್ತೀನಿ ರೀ. ಅವನ ಹಿಂದಗಡೆ ಸೋಸ್ಬೇಕ್ರಿ ಅವನ್ನ. ಮತ್ತು ಏನಪ್ಪ ಅಂತ ತಿಳ್ಕೊಬೇಡ್ರಿ, ಅದು ಬೆಲ್ಲ ರೀ ಅದು ನೋಡ್ರಿ. ಈಗ ಸ್ವಲ್ಪ ಯಾಕೆ ನನಗೂ ಚಜ್ಕ ಉಣ್ಬೇಕು ಅನ್ಸಕತ್ತೈತ್ರಿ. ಹಂಗೆ ನಮ್ಮ ಯಜಮಾನ್ರಿಗೂ ಚಲೋ ಆಗತ್ತೆ ರೀ ಚಜ್ಕ, ಇಷ್ಟಪಡ್ತಾರೆ ಅವರು. ಸ್ವಲ್ಪ ಗ್ಯಾಸ್ ಜೋರು ಇಡೋಣ, ಕುದೀಲಿದು. ನಿಮಗೆ ಮತ್ತೆ ನಾ ಆಮೇಲೆ ಸಿಗ್ತೀನಿ ರೀ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ರಂಗೋಲಿ ಹಿಂಗೆ ಹಾಕಿ ಹೋಗ್ಯಾರ. ಬಟ್ಟೆ ಅಷ್ಟು ತೊಳೆದಾಕೀನಿ ರೀ. ಬಿಸಿಲಾಗಲಿ ಚಲೋ ಆಗೈತ್ರಿ. ಬಿಸಿಲು ಅಂದ್ರೆ ಬಿಸಿಲು ರೀ. ಈಗ ಸಾಂಬಾರಿಗೆ ಒಗ್ಗರಣೆ ಕೊಟ್ಟು ನೋಡ್ರಿ. ಮಸ್ತ್ ಕುದಿಯಾಕತೈತಿ ನೋಡ್ರಿ ಸಾಂಬಾರು. ಕೊತ್ತಂಬರಿ ಹಾಕಿನ, ಸ್ವಲ್ಪ ಕೊತ್ತಂಬರಿ ಇತ್ತು, ಒಣಗೋಗಿತ್ತದ, ಅದನ್ನು ಹಾಕಿ ನೋಡ್ರಿ. ಮಸ್ತ್ ಕುದಿಯಾಕತೈತಿ, ಕುದಿಲ್ಲದು. ಇಲ್ಲಿ ಅನ್ನಕ್ಕಿಟ್ಟಿನಿ, ಇಲ್ಲಿ ಚಜ್ಕ ಮಾಡಿ ನೋಡ್ರಿ. ಹಾಲು ತೊಂಬರ್ತೀನಿ ಅಂತ ಹೇಳ್ಯಾರ ನಮ್ಮ ಯಜಮಾನ್ರು. ತೊಂಬಂದಿಂದ ಸ್ವಲ್ಪ ಕಾಸಿ ಹಾಕಿ ಕೊಟ್ರಿ ಊಟ ಮಾಡಕ್ಕೆ. ಸಾಂಬಾರು ಅಂತೂ ಸೂಪರ್.
ಈಗ ಮಸ್ತ್ ಐತೆ ನೋಡ್ರಿ. ಇದ್ರೊಳಗೆ ಸ್ವಲ್ಪ ಇದು ರೀ ಕಡಲೆ ಪುಡಿ, ಸ್ವಲ್ಪ ಚಟ್ನಿ, ಬಿಸಿ ಬಿಸಿ ಅನ್ನ, ಸೂಪರ್ ಕಾಂಬಿನೇಷನ್ ಊಟ ನೋಡ್ರಿ. ರೈಸು ಅಲ್ರಿ. ನಿಮಗೆ ಮತ್ತೆ ನಮ್ಮ ಯಜಮಾನ್ರ ಊಟಕ್ಕೆ ಬಂದಿಂದ ಸಿಗ್ತೀನಿ. ಮುಚ್ಚಿಬಿಡೋಣ. ಕುದ್ದೈತ್ರಿ ಅದು, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇದು ರೈಸ್ ಅಲ್ರಿ. ಈಗ ನೋಡ್ರಿ, ನಮ್ಮ ಯಜಮಾನ್ರು ಊಟಕ್ಕೆ ಬಂದಾರ. ನಮ್ಮ ಯಜಮಾನ್ರು ನನಗೆ ಏನೋ ತೊಗೊಂಬಂದಾರ ರೀ ತಿನ್ನಾಕ. ಏನಂತ ನೋಡೋಣ ಬರ್ರಿ. ಈಗ ಹಾಲು ಕಾಯ್ಕಿಟ್ಟೀನಿ ರೀ ಗುಂಡ್ಯಾಗ. ಇಲ್ಲಿ ಚಜ್ಕ ಇಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕೀನಿ. ಅಂದ್ರೆ ಅವರು ತಿನ್ನಕ್ಕೆ ತೊಗೊಂಬಂದ ಅವರ ಇದು ತಂದಿಲ್ಲ ರೀ. ಅವ್ರು ಅಲ್ಲಿಗೆ ಅಲ್ಲಿ ಕಟ್ಟಿಗೆ ಕೋಸರ್ ನಾಷ್ಟ ಮಾಡಿಸಿದ್ರಂತ. ಅವ್ರು ಇದ್ದಾರೆ ಎಲ್ಲರೂ ಊಟ ಅಲ್ಲ ನಾಷ್ಟ ಮಾಡಿದ್ರಂತ. ಇವರು ದೋಸೆ ಹೊಟ್ಟೆ ತುಂಬಲ್ಲ ಅಂತಂದು ತೊಗೊಂಬಂದಾರ ನೋಡ್ರಿ. ಅಲ್ಲ ರೀ?
ಹ್ಞೂ.
ಏನು ತೊಗೊಂಬಂದು?
ದೋಸೆ ನಾಷ್ಟ ಮಾಡಿ, ಇಲ್ಲೇ ನಾಷ್ಟ ಮಾಡಿಬಿಡು ಅಂದ್ರೆ ಅವ್ರು. ಏ, ದೋಸೆ ನಂಗೆ ಹೊಟ್ಟೆ ತುಂಬಲ್ಲ, ಊಟ ಮಾಡಿ ಬರ್ತೀನಿ ಮನೆಗೆ ಅಂತಂದೆ. ಹಾಗಾದ್ರೆ ನೀನು ತೊಗೊಂಡು ಹೋಗ್ಬಿಡು ನಿನ್ನ ಪಾಲಿಂದ ಅಂದ್ರೆ. ಅದಕ್ಕೆ ನಿನಗೆ ಬರ್ತಂತೇಳಿ ಅವ್ನು ತೊಗೊಂಬಂದ್ರೆ ನಾ ಊಟ ಮಾಡ್ತೀನಿ.
ಹ್ಞೂ, ಆಯ್ತು. ಇದಕ್ಕೆ ಹ್ಞೂ, ಪಾಯಸ ಮಾಡಿ.
ಪಾಯಸ ಮಾಡಿ. ಕಾಯಿ ತಡಿ ಸ್ವಲ್ಪ.
ಇಲ್ಲೇ ಐತೆ ನೋಡ್ರಿ, ತಗೊಂಬಂದಾರ ನೋಡ್ರಿ ದಾಸಿನ. ಅವ್ರ ಹಾಲಕ್ಕೆಲ್ಲ ಊಟ.
ದೋಸೆ ನೀ ತಿಂದ್ಬಿಡು, ನಾವಲ್ಲೇ.
ಸ್ವಲ್ಪ ತಿನ್ಬೇಕಿಲ್ಲ.
ಏ, ನಮ್ಗೆ ಲೆಕ್ಕ ಊಟ ಮಾಡಿದ್ರೆ ಹೊಟ್ಟೆ ತುಂಬ ನಮ್ಗೆ.
ನೋಡ್ರಿ ನಮ್ಮ ಯಜಮಾನ್ರಿ, ಬಿಸಿ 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 ಐತೆ ನೋಡ್ರಿ. ಈಗ ನೋಡ್ರಿ, ಟೈಮು 6 ಗಂಟೆ ಆಗೈತಿ. ಎಲ್ಲ ಕಸ ಪಾತ್ರೆ ಎಲ್ಲ ಆತು ಕೆಲಸ. ಸೌಮ್ಯ ಇಲ್ಲಿ ಚಾಕಿಟ್ಟ, ಸುಪ್ರಿಯ ಮುಖ ತಕ್ಕಂದು ದೀಪ ಹಚ್ಚಿಲ್ಲ.
ನಾನು ಹಚ್ಚಿನ ದೀಪ.
ನೀ ಸೌಮ್ಯ ಹಚ್ಚಾಳ್ರಿ. ಸುಪ್ರಿಯ ರೆಡಿ ಆಗಕತ್ತಿದ್ದಾಗ ಅದಾಳ, ಮುಖ ತಕ್ಕಂದ್ಲು, ರೆಡಿ ಆಗಕತ್ತಿದ್ಲು, ರೆಡಿ ಆಗಕತ್ತಿದ್ದಾಗ ಅದಾಳ. ನಮ್ಗೆ ಒಂದು ಕಮೆಂಟ್ ಬಂದಿತ್ತು ರೀ. ಅದು ಏನಂತಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಆ ಕಮೆಂಟ್ಲಿದ್ದ ನನಗೇನು ಬೇಜಾರಾಗಿಲ್ಲ, ಖುಷಿ ಆತ್ರಿ. ಅದು ಏನು ಕಮೆಂಟ್ ಅಂತ ಹೇಳ್ತೀನಿ ರೀ. ಏನು ಕಮೆಂಟ್ ಅಮ್ಮದು?
ಪಿಕ್ಚರಿಗೆ ಹೋಗ್ಬೇಕಂತ ನೀನು.
ಹ್ಞೂ, ನಾನೇನೋ ಫಿಲಮ್ಗೆ ಹೋಗ್ಬೇಕಂತ್ರಿ. ಅದು ಏನಂತ ಇತ್ತಮ್ಮ?
ಫಿಲಮಿಗೆ ಹೋಗ್ಬೇಕಂತ ನೀನು. ಪಿಕ್ಚರಿಗೆ.
ಫುಲ್ ಕಮೆಂಟ್ ಓದಿ ಹೇಳ್ಬಿಡು ಅದನ್ನೆಲ್ಲ, ಏನೇನಿತ್ತು ಅಂತಂದು.
ಪಿಕ್ಚರಿಗೆ ಹೋಗ್ರಿ Expression ಅಂತ ಕಳ್ಸ್ಯಾರ ಅವ್ರು, ಮುಂದೇನೋ ಕಳ್ಸಿಲ್ಲ.
ಕಳ್ಸಿಲ್ಲನ?
ಅಷ್ಟ ಕಳ್ಸ್ಯಾರ.
ಅಷ್ಟ ಕಳ್ಸ್ಯಾರನ?
ಹಾ.
ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಆ ಕಮೆಂಟ್ಲಿದ್ದ, ನನಗೇನು ಬೇಜಾರಾಗಿಲ್ಲ. ಆದ್ರೆ ನಮ್ಮಂತರಿಗೆಲ್ಲ ಫಿಲಮ್ ಸಿಗ್ತೈತಿ ಅಂತಂದ್ರೆ
ಇವ್ರ ಬಾಯ್ಲಿಂದ ಕೇಳಕ್ ಅಷ್ಟು ಖುಷಿ ಆಗತ್ತೆ ಸಿಕ್ಕ್ರ ಇವ್ರ ಬಾಯಾರ್ಲಿಂದ ಸಿಕ್ಕ್ರ ಸಾಕು.
ಆದ್ರೆ ನಮ್ಮಂಥವ್ರಿಗೆಲ್ಲ ಅಂಥ ಚಾನ್ಸ್ ಸಿಗಲ್ರಿ. ಆದ್ರೆ ಅವ್ರು ಹೇಳ್ಯಾರಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗೆ. ನಮಗೇನು ಆ ಕಮೆಂಟ್ಲಿದ್ದ ನಮಗೇನು ಬೇಜಾರಿಲ್ರಿ, ಖುಷಿನ ಆತ್ರಿ. ನಮಗೂ ಪಿಕ್ಚರಿಂದ ಸಿಗುತ್ತಲ್ಲ ಅಂತಂದು ಇವ್ರು ಅಂದ್ರಲ್ಲ, ಅಂದ್ರೆ ಇವ್ರಿಗೆ
ಇವ್ರ ಬಾಯಾರ್ಗಿಲಿಂದ ಹಂಗಾದ್ರ ಸಾಕೈತ್ ಬಿಡಿ.
ಅಂತಂದು ರೀಲ್ಸ್ ವಿಡಿಯೋ ಕಮೆಂಟ್ ಮಾಡ್ಯಾರ್ರಿ ಅವರು.
ಹ್ಮ್.
ಹೌದಿಲ್ಲ? ರೀಲ್ಸ್ ವಿಡಿಯೋ ಕಮೆಂಟ್ ಮಾಡ್ಯಾರ್ರಿ ಫ್ರೆಂಡ್ಸ. ಖುಷಿ ಆತ್ರಿ ಕಮೆಂಟ್ ಕೇಳಿ.
ಖುಷಿ ಆತ್ರಿ.
ಈಗ ಹಾಲು ಹಾಕಿದ್ಲು ನೋಡ್ರಿ. ನನಗೆ ಇದು ರೀ ಗ್ಲಾಸ್, ಇದು ನನ್ನ ಗ್ಲಾಸ್. ಸಿದ್ದು ಕುಡಿತೇನಪ್ಪಾಜಿ? ಸಿದ್ದು ಇದ್ದಂಗಿಲ್ರಿ ಅವ, ಸುಪ್ರಿಯ ಇದ್ದಾಗದ. ಆದ್ರೆ ಒಂದು ಸ್ವಲ್ಪ ಮಾತಾಡಲ್ರಿ, ಅದಕ್ಕಂತಂದ್ರೆ ಸ್ವಲ್ಪ ಜಗಳ ಮಾಡ್ಯಾರ್ರಿ ಅವ್ರು. ಹೊರಗೆ ಹೋಗಂಬರ್ರಿ.
ಸೋಸ್ಲ.
ಹ್ಞೂ ಸಸ್. ಸಿದ್ದು ಇಲ್ರಿ, ಹೊರಗೆ ಹೋಗ್ಯಾನೇನು. ಸಿದ್ದು, ಏ ಸಿದ್ದು, ಬೈ. ಕತ್ಲಿಲ್ಲ ಅಲ್ಲಿ, ಎದಕ್ಕೆ ಹೋಗಿದೆ? ಹಂಗೆ ತಿನ್ಬೇಡದನ್ನ. ಹೊರಗಿಂದ ವಾತಾವರಣ ಈ ಥರ ಐತೆ ನೋಡ್ರಿ. ಹಾಂ.
ಇಲ್ಲ ಆಟ ಆಡ.
ಹ್ಞೂ, ಆಟ ಇಲ್ಲೇ ಆಡು. ಅವನ ತೆಗಿಂದಕ್ಕೆ ಬಿಡು ಅಷ್ಟು. ಅಲ್ಲಿ ಹೋಗ್ಬೇಡ, ಅಲ್ಲಿ ಕತ್ಲಿಲ್ಲ, ಬೈತ ನೋಡಿ ನಿಮ್ಮ ಅಪ್ಪಾಜಿ ಬಂದು.
ಇಲ್ಲ.
ನನ್ನ ಕೂಡ ಬೇಯಿಸಿಡ್ತೀನಿ ನೀನು. ನೀನು ಅಲ್ಲಿ ಹೋಗಿ ನೋಡ್ಕೊಂತಿರಕ್ಕೆ ಬರಲ್ಲ ಅಂತಂದು. ಹೋಗ್ಬೇಡ ಆಯಪ್ಪ. ಹೊರಗೆ ಈ ಥರ ಐತೆ ನೋಡ್ರಿ. ಒಳಗೆ ಹೋಗ್ಬರ್ ಚಾ ಸೋಸ್ಯಾಳ. ಇನ್ನು ನೋಡ್ರಿ, ಚಾ ಸೋಸ್ಯಾಳ. ಸೌಮ್ಯ ಚಾ ಕುಡಿದ್ನಿ. ಇವತ್ತು ಸ್ವಲ್ಪ ಐತ್ರಿ, ಯಾಕಂತಂದ್ರೆ ಸ್ವಲ್ಪ ಕೊಟ್ಟಾಳ್ರಿ.
ನೋಡ್ರಿ, ನಾವು ಒಂದೊಂದು ನಮ್ಮ ಮಮ್ಮಿಯಾರ್ ಬಿಟ್ರ ಒಂದು ಟ್ಯಾಂಕಿನ ಕುಡಿತಾರೆ ಚಾ.
ಬೈತ.
ಊಟ ಕೇಳ್ರಿ ಬ್ಯಾಡ ಅಂತಾರೆ. ಮುಂಜಾನೆಯಿಂದ ಏನು ಊಟ ಮಾಡಿಲ್ಲ ಅಂತ ನೋಡ್ರಿ. ನಮ್ಮ ಅಪ್ಪಾಜಿಯವರು ನಾವು ಸಾಲಿನ ತಗೊಂಡಿಂದ ಊಟ ಮಾಡಕತ್ತಿದ್ರಿ, ಅವಾಗ ಫೋನ್ ಹಚ್ಚಿದ್ರಿ ನಿಮ್ಮ ಮಮ್ಮಿಗೆ.
ಇಲ್ಲ, ದ್ವಾಸೆ ತಂದು ಕೊಟ್ಟಿದ್ನಾ ಅಪ್ಪ?
ಹ್ಞೂ.
ದೋಸೆ ತಂದು ಕೊಟ್ಟಿದ್ರಂತ್ರಿ ನಮ್ಮ ಅಪ್ಪಾಜಿಯರು, ಅದನ್ನ ತಿಂದಾರಂತ್ರಿ. ಮತ್ತೆ ಉಂಡಿಲ್ಲ ಅಂತ್ರಿ.
ಒಳಗೆ ಉಂಡಿಲ್ಲ.
ನಮ್ಮ ಅಪ್ಪಾಜಿಯರು ಈಗ ಸಾಯಂಕಾಲ ಫೋನ್ ಹಚ್ಚಿದ್ರಿ, ನಿಮ್ ಕೂಡ ಕರ್ಕೊಂಡು ಉಂಡ್ರ ನಿಮ್ಮ ಮಮ್ಮಿನ, ಉಂಡಿಲ್ಲ ಕೂಡ ಅಂದ್ರಿ ನಮ್ಮ ಅಪ್ಪಾಜಿಯರು. ಉಣ್ಣಂಬ ಅಂತ ಪ್ಲೇಟ್ ಹಚ್ಚಿ ಕೊಟ್ಟಿದ್ರು, ಉಂಡ್ಲೇ ಇಲ್ರಿ ನಮ್ಮ ಮಮ್ಮಿಯರು.
ಹೋಲ್ ಬಿಡು.
ಚಚ್ಕ ಅದು ಹಾಲು ಮತ್ತೆ ಸಾಂಬಾರ್ ಅನ್ನ ಎಷ್ಟು ಮಸ್ತ್ ಮಾಡ್ಯಾರ, ತಾವು ಉಂಡಿಲ್ರಿ.
ಅಲ್ಲ, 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 ನಾನೇನು ಒಂದಿನ ಉಣ್ಣೋದು ಬಿಟ್ರೆ ಸಾಯ್ತು ನೀನು?
ನಮಗ ಎದಕ್ ಮಾಡಾಕ್ತೇವ?
ಅಯ್ಯವ್ವ, ನೀವು ನನ್ನ ಮಕ್ಕಳು.
ನಾವೇನ ಸಾಯ್ತೀವನ?
ಅನ್ಬಾರ್ದು ಹಂಗತ್ತೆ, ಬಡಿತ್ ನೋಡು ಸ್ವಾಮಿ. ನೀವು ನನ್ನ ಮಕ್ಕಳು, ನಿಮ್ಮ ಅಪ್ಪಾಜಿ ನನ್ನ ದೇವರು ಗೊತ್ತನ?
ಮತ್ತ್ ನೀ ಯಾದಕ್ಕಂತಿ?
ನೀವು ಹೊಟ್ಟೆ ತುಂಬ ಊಟ ಮಾಡಿ ಚಂದ ಖುಷಿ ಖುಷಿಯಾಗಿ ನಕ್ಕಂತ ಇರ್ಬೇಕು, ನನಗೆ ಅಷ್ಟ ಸಾಕು. ನಾನು ಅದ ಒಂದು ಉಂಡಂಗೆ ನನಗೆ, ಹೌದಿಲ್ಲ? ಅದ ಬೇಕು ನನಗೆ.
ನೀನು ಉಣ್ಣೋದು ಬೇಡನ?
ಆದಷ್ಟು ಜಲ್ದಿ ನನಗೆ ಪಿಕ್ಚರ್ನ್ಯಾಗ ಆ್ಯಕ್ಟ್ ಮಾಡೋಂಥದ್ದು ಅವಕಾಶ ಸಿಗಲಿ, ಹೌದಿಲ್ಲ ಸ್ವಾಮಿ? ಅದಿಲ್ಲ ಸ್ವಾಮಿ.
ಅಲ್ಲ, ಅವ್ರು ಕಮೆಂಟ್ ಮಾಡ್ಯಾರಲ್ಲ, ಅದ್ ನೋಡಿದ್ರೆ ಎಷ್ಟು ಖುಷಿ
ಎಷ್ಟು ಖುಷಿ ಆಗತ್ತೆ ನಮ್ಗೆ.
ನಿಮ್ಮೆಲ್ಲರ ಸಪೋರ್ಟ್ ಇದ್ರ ನಮ್ಮ ಮಮ್ಮಿಗೆ ಅದು ಆ ಚಾನ್ಸ್ ಸಿಗುತ್ರಿ. ಸಿಗ್ಲಿ ಅಂತ ದೇವ್ರ ಹತ್ರ ನಾವು ಬೇಡ್ಕಂತೀವ್ರಿ. ನೀವು ಸಪೋರ್ಟ್ ಮಾಡ್ರಿ ನಮಗ, ನಮ್ಮ ಮಮ್ಮಿಯರಿಗೆ.
ಯವ್ವ ಅದ.
ವಿಡಿಯೋ.
ಅಲ್ಲ, ಅಲ್ಲೇನು ಅಂತ ದೊಡ್ಡ ಇದ್ರಾಗ ನಮ್ಮಂತ ನನ್ನಂತಕಿಗೇನು ಇದು ನಮ್ಮಂತಾರ.
ದೇವರ ಆಶೀರ್ವಾದ ಇದ್ರ ಸಿಗುತ್ರಿ. ನೀವೇ ಹೇಳ್ರಿ ಫ್ರೆಂಡ್ಸ್, ದೇವರ ಆಶೀರ್ವಾದ ಇದ್ರ ಸಿಗುತ್ತೇನೇನ್ರಿ?
ಎಲ್ಲ ಸಿಗ್ತೈತೆ. ಆಗ ಯಾವಾದ್ರಲ್ಲಿ ಅಟ್ಲೀಸ್ಟ್ ಕಾಮಿಡಿಯಾಗ ಆ್ಯಕ್ಟ್ ಮಾಡೋದಾರಾಗಲಿ, ಅದಿಲ್ಲ ಇಂಥದ್ದು ಸಿಕ್ಕರೆ ನಮ್ಮ ದೊಡ್ಡ ಪುಣ್ಯ ಐತ್ರಿ.
ನಮ್ಮ ಪ್ರಯತ್ನ ನಾವ್ ಮಾಡೋದು, ನಮ್ಮ ಪ್ರಯತ್ನ ನಾವ್ ಮಾಡೋದು.
ಉಳ್ಕೆದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು, ಸಾಯಿಬಾಬಾಗ ಬಿಟ್ಟಿದ್ದು, ಹೌದಿಲ್ಲ?
ಸಾಯಿಬಾಬನ ಆಶೀರ್ವಾದ ಇದ್ರ ಏನೂ ಆಗಲ್ಲ ಅಂತಿಲ್ರಿ, ಎಲ್ಲ ಆಗ್ತಾ.
ಎಲ್ಲ ಆಗತ್ರಿ.
ನಮ್ಮ ಪ್ರಯತ್ನ ನಾವ್ ಮಾಡ್ಬೇಕ್ರಿ. ಈಗ ಅದು ಆಗತ್ ಬಿಡಪ್ಪ ಅಂತ ನಾವ್ ಎದಕ್ ಹಿಂಗ್ ಮಾಡ್ಬೇಕಂತ ಸೊಕ್ತನ ಮಾಡ್ಬಾರ್ದು.
ಹ್ಮ್ ಹ್ಮ್ ಮಾಡ್ತಾ ಇರ್ಬೇಕು.
ಯೂಟ್ಯೂಬ್ ಚಾನಲ್ ಮಾಡಿಂದನ ನಮ್ಮ ಮಮ್ಮಿಯರ್ ಎಷ್ಟು ನೋವುಗಳನ್ನ ಮರ್ತಾರ್ರಿ, ಎಷ್ಟು ಎಲ್ಲ ನಮ್ ಕೂಡ ಖುಷಿ ಖುಷಿಯಾಗಿದಾರ. ಅದನ್ನ ನೋಡಿದ್ರ ನಮ್ಗೆ ಖುಷಿ ಆಗುತ್ತೆ.
ಭಾಳ ಅಂದ್ರ ಭಾಳ ಖುಷಿ ಆಗತ್ರಿ.
ಅದ ಒಂದ್ ದೊಡ್ಡ ನಮ್ಗೆ ಏನೋ ಒಂದು ಸಿಕ್ಕಂಗ ಆಗೈತ್ರಿ. ಈಗ ದೇವ್ರ ಆಶೀರ್ವಾದಲಿಂತ, ಇವ್ರ ಪುಣ್ಯಲಿಂತ್ರ, ಅವ್ರ ಕಮೆಂಟ್ ಮಾಡ್ರಲ್ಲ, ಅವ್ರ ಪುಣ್ಯಲಿಂತ್ರ ನನಗ ಫಿಲಮ್ನ್ಯಾಗ ಆಕ್ಟರ್ ಮಾಡೋದಾರ ಸಿಕ್ರ ಅದ ಒಂದ್ ಪುಣ್ಯ.
ಆ್ಯಕ್ಟ್ ಮಾಡೋದು ಸಿಕ್ಕ್ರ, ಅಟ್ಲೀಸ್ಟ್ ಕಾಮಿಡಿ ಸಿಕ್ಕ್ರ ಗೆದ್ದಕ್ಕಿವಿ ನಾವು, ಹೌದಿಲ್ಲ? Thanks ರೀ. ಆದ್ರೆ ನಿಮ್ಮ ಹೆಸರು ತೊಗೋಬೇಕಾಗಿತ್ತು ರೀ, ಬ್ಯಾಡ್ರಿ, ತೊಗೊನಲ್ಲ, ಇನ್ನೊಂದ್ಸಲ ತೊಗೊಂತೀವಿ ರೀ ನಿಮ್ಮ ಹೆಸರು. Thank you so much ರೀ, ಆ ಥರ ಕಮೆಂಟ್ ಮಾಡಿದ್ದಕ್ಕೆ.
ಇದೇ ತರ ನಮ್ಮನ್ನ ಸಪೋರ್ಟ್ ಮಾಡ್ರಿ.
ನಮ್ಮನ್ನ ನಮ್ಗೆ ಬೆಳೆಸ್ರಿ ನೀವು, ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಗತ್ಯ ಐತಿ ಈಗ. Thank you so much ರೀ ಎಲ್ಲರಿಗೂ.